ಚಿಂಚೋಳಿ ಗ್ರಾಮಕ್ಕೆ ನೀರು ಒದಗಿಸುವಂತೆ ಆಗ್ರಹಿಸಿ ಖಾಲಿ ಕೊಡಗಳನ್ನು ಹಿಡಿದು ರಾಜ್ಯ ರೈತ ಸಂಘ ಹಸಿರು ಸೇನೆ ಕಲಬುರಗಿ ಘಟಕದಿಂದ ಬೃಹತ್ ಪ್ರತಿಭಟನೆ. ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಚಿಂಚೋಳಿ ಗ್ರಾಮಕ್ಕೆ ಕುಡಿಯುವ ನೀರು ಒದಗಿಸುವಂತೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯಿಂದ ಖಾಲಿ ಕೊಡ ಹಿಡಿದು ತಹಶೀಲ್ದಾರ್ ಹಾಗೂ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಪ್ರತಿಭಟನೆ ಮೂಲಕ ಮನವಿ ಸಲ್ಲಿಸಲಾಯಿತು. ಸುಮಾರು ವರ್ಷಗಳಿಂದ ನಮ್ಮ ಹಳ್ಳಿಗೆ ನೀರಿನ ಸಮಸ್ಯೆ ಇದೆ. ತಾಲೂಕಿನಲ್ಲಿ ಭೀಮಾ ನದಿ ಹರಿಯುತ್ತಿದ್ದರೂ ಕೂಡ ಯಾವುದೇ ಪ್ರಯೋಜನವಿಲ್ಲ. ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ನೀರಿನ ಸಮಸ್ಯೆ ಬಗೆಹರಿಸಿ ಎಂದು ಹಲವು ಬಾರಿ ಮನವಿ ಮಾಡಿದ್ರೂ ಇಲ್ಲಿಯವರೆಗೂ ಸ್ಪಂದಿಸಿಲ್ಲ. ದಿನ ಬೆಳಗಾದರೆ ನೀರಿಗಾಗಿ ಬಡಿದಾಡುವಂಥ ಸ್ಥಿತಿ ನಿರ್ಮಾಣವಾಗಿದೆ. ಕುಡಿಯಲು ನೀರೇ ಕೊಡದಾಗೆ ಆಗುವುದಿಲ್ಲ ಎಂದ ಮೇಲೆ ಅಧಿಕಾರಿಗಳು ಯಾಕೆ ಆಡಳಿತ ನಡೆಸಬೇಕು ಎಂದು ನೀರು ಕೊಡದ ಅಧಿಕಾರಿಗಳ ವಿರುದ್ಧ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆಗೆ ತಾಲೂಕು ವಕೀಲರ ಸಂಘದ ಕೂಡ ಬೆಂಬಲ ಸೂಚಿಸಿತ್ತು. ಈ ಸಂದರ್ಭದಲ್ಲಿ ರಾಜ್ಯ ರೈತ ಸಂಘ ಹಸಿರು ಸೇನೆಯ ತಾಲೂಕು ಅಧ್ಯಕ್ಷ ಮಂಜುನಾಥ ನಾಯೋಡಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಹಂತೇಶ್ ಜಮಾದಾರ, ತಾಲೂಕು ಪ್ರಧಾನ ಕಾರ್ಯದರ್ಶಿ ಶ್ರೀಶೈಲ್ ಗೋಳೆ, ಜಿಲ್ಲಾ ಉಪಾಧ್ಯಕ್ಷರಾದ ಶರಣಪ್ಪ ಜಂಬೇಳಿ, ಮಲ್ಲಿಕಾ ಎಸ್ ಕೋಳಿ, ಪ್ರಕಾಶ ಹಳಗೋದಿ, ಅಪ್ಪಾಶ ನರಗೋದಿ, ಪ್ರಶಾಂತ ರಾಚಗೋಳ, ಗುಂಡೂರಾವ್ ರಮನಹಳ್ಳಿ, ಶಾಂತಮ್ಮ ಮುಗಳಿ, ಶರಣು ತೇಲಿ, ದತ್ತು ಪೂಜಾರಿ, ಪ್ರಕಾಶ ಒಟಕಾರ, ನಾಗೇಶ ಹಡಲಗ್ಗಿ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ವರದಿ Manjunatha, N K S T V four, Kalaburagi.
ಇವತ್ತು ಇನ್ನ ಫೆಬ್ರವರಿ ತಿಂಗಳಲ್ಲಿ ಕುಡಿಯ ನೀರಿನ ಸಮಸ್ಯೆ ಆಗಿದೆ. ಇವತ್ತು ಮಹಿಳೆಯರು ಇವತ್ತು ಕುಡಿಯ ನೀರಿನ ಸಮಸ್ಯೆ ಇರೋದ್ರಿಂದ ಅಡಿಗೆ ಅಡಿಗೆ ಮಾಡುವ ಸಮಸ್ಯೆ ಕೂಡ ಆಗಿದೆ. ನೀರಿದ್ರೆ ಅಡಿಗೆ ಮಾಡಬೇಕಾಗಿದೆ. ಇವತ್ತು ಮಾನ್ಯ ಶಾಸಕರು ಮುನ್ನೂರ ಹದಿನೆಂಟು ಕೋಟಿ ಏನು ಅಮರ್ಜ ಡ್ಯಾಮಿಗೆ ನೀರ ಕೊಡೋ ಆತುರದಲ್ಲಿದ್ದಾರೆ ಅವರು, ಆಳಂದ ತಾಲೂಕಿಗೆ ನೀರು ಕೊಡ್ಬೇಕಂತೇಳಿ. ಆದ್ರೆ ತಮ್ಮ ತಾಲೂಕಿನಲ್ಲೇ ಕುಡಿಯುವ ನೀರು ಸಮಸ್ಯೆ ಅನ್ನೋದವರು ಅರಿವಿಲ್ಲದೆ ಶಾಸಕರು ತಮ್ಮ ಪಕ್ಕದ ಆಳಂದ ತಾಲೂಕು ನೀರು ಕೊಡುವಂತ ಮಾರ್ಚ್ ತಿಂಗಳಲ್ಲಿ ನೀರು ಕೊಡಬೇಕು ಅಂತ ಹೇಳಿ ಅವರು ಆತುರದಲ್ಲಿದ್ದಾರೆ. ಮಾನ್ಯ ಅಜಯ್ ಸಿಂಗ್ ಅವರು ಮುನ್ನೂರ ಎಂಬತ್ತೇಳು ಕೋಟಿ ಮಲ್ಲಾಬಾದ್ ಏತ ನೀರಾವರಿ ಅವರು ಅನುದಾನ ತಂದರು. ಆಳಂದ ಬಿ ಆರ್ ಪಾಟೀಲ್ ಅವರು ಮುನ್ನೂರ ಹದಿನೆಂಟು ಕೋಟಿ ತಂದು ಅವರು ಆಳಂದಕ್ಕೆ ಅಮರ್ಜ ಡ್ಯಾಮಿಗೆ ಭೀಮಾ ನದಿಯಿಂದ ನೀರು ತಗೊಂಡು ತಗೊಂಡು ಹೋಗ್ತಾ ಇದ್ದಾರೆ. ಇಡೀ ನಮ್ಮ ತಾಲೂಕಿನಲ್ಲಿ ನೀರಿನ ಸಮಸ್ಯೆ, ಕುಡಿಯೋ ನೀರಿನ ಸಮಸ್ಯೆ ಬಗೆಹರಿಸ್ತಾ ಇಲ್ಲ ಅವರು. ಈ ರೈತರಿಗೆ ಜಮೀನುಗಳಿಗೆ ನೀರು ಕುಡಿಯೋದು ಅದು ಸೆಕೆಂಡ್, ಫಸ್ಟ್ ಕುಡಿಯೋ ನೀರಿನ ಸಮಸ್ಯೆಯಲ್ಲಿ ಶಾಸಕರು ಬಹಳ ಇದು ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ ಅನ್ನುವಂಥ ಮಾತು ನಾನು ಈ ಸಂದರ್ಭದಲ್ಲಿ ಬಹಳ ನೋವಿನಿಂದ ಹೇಳ್ತಾ ಇದ್ದೀನಿ. ಹಾಗಾಗಿ ಈಗ ನಾವು ಈಗ ಇವರು ತಾಲೂಕು ಅಧಿಕಾರಿ, ದಂಡಾಧಿಕಾರಿಗಳು ನಮ್ಮ ಊರಿಗೆ ಬಂದು ನಮ್ಮ ನೀರು ಕೊಡೋವರೆಗೂ ನಾವು ಇಲ್ಲೇ ಕುಂದಿರ್ಬೇಕಂತ ಹೇಳಿ ನಿರ್ಧಾರ ಮಾಡಿದೀವಿ. ಅವ್ರು ಏನು ನಿರ್ಣಯ ತಗೋತಾರೋ, ಅವ್ರು ಯಾರಿಗೆ ಕಾರ್ಯನಿರ್ವಾಹಕ ಅಧಿಕಾರಿ ಕರೆಸ್ತಾರೋ, ಯಾರಿಗೆ ಕರೆಸ್ತಾರೋ ಗೊತ್ತಿಲ್ಲ. ನಮ್ಮ ನೀರು ಕೊಡೋವರೆಗೂ ನಾವು ಇಲ್ಲೇ ಇರ್ತೀವಿ. ನಾವು ಮನೆಯಲ್ಲಿ ಹೋದ್ರೆ ಅಡಿಗೆ ಮಾಡ್ಬೇಕಾದ್ರೆ ನೀರು ಬೇಕಾಗಿದೆ. ಅವರು ನೀರಿನ ಟ್ಯಾಂಕರ್ ಕೊಟ್ಟು ಇವತ್ತು ಕಳಿಸ್ಬೇಕು. ಇಲ್ಲಿ ನೀರು ನಮ್ಮ ನಿರಂತರವಾಗಿ ನೀರು ಬೇಕಾಗಿದೆ ನಮಗೆ. ಹೀಗಾಗಿ ಅವರು ಈ ದಂಡಾಧಿಕಾರಿಗಳು ಏನು ನಿರ್ಣಯ ತಗೋತಾರೆ ಅದ್ರ ಮುಂದಿನ ಮ- ನಾವು ಅದ್ರ ಬಗ್ಗೆ ಚರ್ಚೆ ಮಾಡಿಕೊಂಡು ಮುಂದಿನ ನಿರ್ಣಯ ತಗೊಂಡ ಕೆಲಸ ಮಾಡ್ತೀವಿ. ಹಾಗಾಗಿ ಇದಕ್ಕೆ ನಮಗೆಲ್ಲ ಸಹಕಾರ ಮತ್ತು
ಇಲ್ಲ ಇಲ್ಲ ಇಲ್ಲಿ ಬಿಡ್ರಿ, ಈಗ ಮನವಿ ಕೊಡ. ಇಲ್ಲಿ ನೋಡ್ರಿ ಅಮ್ಮ, ಇಲ್ಲಿ ನೋಡ್ರಿ. ಆಯೋರ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ಸರ್. ಸರ್ ಸರ್ ಒಂದು ನಿಮಿಷ ಸರಿ.
ಹಸಿರು ಸೇನೆ ತಾಲೂಕು ಘಟಕ ಅಫಜಲ್ಪುರ ವತಿಯಿಂದ ಇವತ್ತು ಅಫಜಲ್ಪುರ ತಾಲೂಕಿನ ಮಲ್ಲಾಬಾದ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಚಿಂಚೋಳಿ ಗ್ರಾಮದಲ್ಲಿ ಕುಡಿಯುವ ನೀರಿನ ಕುರಿತು ಮತ್ತು ತಾಲೂಕಿನ ಎಲ್ಲಾ ಗ್ರಾಮಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಮತ್ತು ಜಾನುವಾರುಗಳಿಗೆ ನೀರಿನ ಸಮಸ್ಯೆ ಕುರಿತಾಗಿ ಆ, ತಾಲೂಕು ಅಧ್ಯಕ್ಷರಾದ ಮಂಜುನಾಥ್ ದತ್ತನ ಹಕ್ಕೂರಿ ಅವರ ಒಂದು ಲೆಟರ್ ಪ್ಯಾಡ್ನಲ್ಲಿ ಎಲ್ಲ ತಾಲೂಕಿನ ರೈತಪರ ಮುಖಂಡರು ಕೂಡ ಒಂದು ಮನವಿಯನ್ನ ಕೊಟ್ಟಿದ್ರಿ. ಏನಂದ್ರೆ ಕೆ ಡಿ ಪಿ ಸಭೆ ಕರೆದು ಗ್ರಾಮದಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಬೇಕು ಅನ್ನುವಂಥದ್ದು ಎಲ್ಲಾ ಗ್ರಾಮಗಳಲ್ಲಿ. ಆಮೇಲೆ ಕಾರ್ಯನಿರ್ವಾಹಕ ಅಧಿಕಾರಿಗಳು ಕುಡಿಯುವ ನೀರಿನ ಸಮಸ್ಯೆ ಬಗ್ಗೆ ಮಾಹಿತಿ ಇದ್ರೂ ಕೂಡ ಇದನ್ನು ಬೇರೆ ಆಯ್ತು. ಆ, ಪಂಚಾಯತಿ ಅಭಿವೃದ್ಧಿಗಳ ಸದಸ್ಯರ ರೈತ ಸಮ್ಮುಖದಲ್ಲಿ ಒಂದು ಸಭೆ ಕರೀರಿ. ಅಫಜಲ್ಪುರ ತಾಲೂಕಿನ ಪ್ರತಿಯೊಂದು ಗ್ರಾಮದ ಜಾನುವಾರುಗೆ ನೀರಿನ ಸಮಸ್ಯೆ ಆಗದಂಗೆ ನೋಡ್ಕೊರಿ. ಸೊ ಮಲ್ಲಾಬಾದ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಚಿಂಚೋಳಿ ಗ್ರಾಮದ ಸದಸ್ಯರು ಕುಡಿಯುವ ನೀರಿನ ಬಗ್ಗೆ ನಿರ್ಲೋ ಸದಸ್ಯರು ಕೂಡ ಇದ್ರ ಬಗ್ಗೆ ಗಮನ ಹರಿಸ್ರಿ ಅಂತ ಹೇಳಿ ಒಂದು ಐದು ಪಾಯಿಂಟ್ ಅದಾವ. ಇದು ಅಷ್ಟು ಪಾಯಿಂಟ್ ಏನಾಗೈತೆ ಅಂದ್ರೆ ಚಿಂಚೋಳಿ ಗ್ರಾಮ ಮತ್ತೆ ತಾಲೂಕಿನ ಎಲ್ಲಾ ಗ್ರಾಮಗಳ ಒಂದು ನೀರು ಕುಡಿಯುವ ನೀರಿನ ಸಮಸ್ಯೆ ಹಾಗೂ ಜಾನುವಾರುಗಳಿಗೆ ಕುಡಿಯುವ ನೀರಿನ ಕುರಿತಾಗಿದೆ. ಇದೆಲ್ಲ ನನಗೆ ಬೆಳಿಗ್ಗೆ ಗಮನಕ್ಕೆ ಬಂತು. ರೈತ ಮುಖಂಡರು ಮಾತಾಡಿದಾಗ ನಾನು ಈಗಾಗಲೇ ಮಾನ್ಯ ಶಾಸಕರಿಗೆ ಆ, ಮಾತಾಡಿದಾಗ ಅವರು ಕೂಡ ಇದನ್ನು ಶಾಶ್ವತವಾಗಿ ಅಲ್ಲಿ ಸಮಸ್ಯೆ ಇದೆ, ಅದು ಏನ್ ಮಾಡಕ್ ಸಾಧ್ಯ ಇದೆ ಅನ್ನೋ ಒಂದು ಬರುವ ಯೋಜನೆಯಲ್ಲಿ ನಾನು ಇದನ್ನ ಮಾಡ್ತೀನಿ, ಬಗೆಹರಿಸೋಣ ಅಂತ ಹೇಳಿದ್ದಾರೆ. ಮತ್ತೆ ಆರ್ ಡಬ್ಲ್ಯೂ ಎಸ್ ಡಬ್ಲ್ಯೂ ಅವ್ರಿಗೂ ನಾನು ಮಾತಾಡಿದ್ದೀನಿ, ಅವ್ರಿಗೂ ಕೂಡ ಬರ್ಸಿದ್ದೀನಿ ಈ ಊರಿನ ಲಿಸ್ಟ್ನ್ಯಾಗ. ಆಮೇಲೆ ಹೋದ ವರ್ಷ ಬರಗಾಲ ಡಿಕ್ಲೇರ್ ಆದಾಗ ನಾವು ಅದಕ್ಕೆ ಏನೋ ಆಗಲ್ದಂಗೆ ನೋಡ್ಕೊಂಡಿದ್ದೇವಮ್ಮ. ಈಗ ಈಗ ಬರಗಾಲ ಡಿಕ್ಲೇರ್ ಆಗೋದು ಸರ್ಕಾರ ಮಟ್ಟದಲ್ಲಿ ಏನಿದೆ ನೋಡೋಣ. ಆದ್ರೆ ಇದನ್ನ ಕುಡಿಯೋ ನೀರಿಂದು ಇದು ಬೇಸಿಕ್ ಸಮಸ್ಯೆ, ಇದನ್ನ ನಾವು ಬಗೆಹರಿಸಲೇಬೇಕು. ಇಲ್ಲಿ ಮಟ್ಟಕ್ಕೆ ಬಂದಿರಂದ್ರೆ ನಮಗೂ ಇದು ನಮ್ಮ ನೋವಿನ ಸಂಗತಿ. ನಾನು ಸಂಬಂಧಪಟ್ಟ ಈಗಾಗಲೇ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತೆ ನರೇಗಾ ಎ ಡಿ ಅವರು ಬಂದಿದ್ದಾರೆ, ಮತ್ತೆ ಇ ಅವ್ರ ಜೊತೆ ಮಾತಾಡಿದ್ದೀನಿ. ಇದನ್ನ.